ಹಾಯ್, ಹಲೋ, ನಮಸ್ಕಾರ. Welcome to our channel. ನಾನಿವತ್ತು ಭಾರತದಲ್ಲಿ ಬಡತನ ಈ ವಿಷಯದ ಬಗ್ಗೆ ಪ್ರಬಂಧ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ please subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೆ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಆಗ ವಿಡಿಯೋ ನೋಡ್ಬೋದು. ಹಾಗೆ ನನ್ನ ಚಾನಲಲ್ಲಿ ಕನ್ನಡ ಗಾದೆ ಮಾತು ವಿಸ್ತರಣೆ, ಕನ್ನಡ ವ್ಯಾಕರಣ, ಕನ್ನಡ ಪ್ರಬಂಧಗಳು ಇವುಗಳ ಬಗ್ಗೆ ವಿಡಿಯೋಸ್ ಇರುತ್ತೆ, ನೋಡಿ. ಇಷ್ಟ ಆದರೆ please subscribe ಮಾಡ್ಕೊಳ್ಳಿ. ಭಾರತದಲ್ಲಿ ಬಡತನ ಪ್ರಬಂಧ ರಚನೆ ಪೀಠಿಕೆ. ಒಬ್ಬ ವ್ಯಕ್ತಿ ಅಥವಾ ಗುಂಪಿಗೆ ಜೀವನದ ಗುಣಮಟ್ಟಕ್ಕೆ ಅಗತ್ಯವಾದ ಹಣಕಾಸು ಮತ್ತು ದೈನಂದಿನ ಅವಶ್ಯಕತೆಗಳ ಕೊರತೆ ಇದ್ದರೆ ಈ ಪರಿಸ್ಥಿತಿಯನ್ನು ಬಡತನ ಎಂದು ಕರೆಯಲಾಗುತ್ತದೆ. ಅಂದರೆ ಕನಿಷ್ಠ ಮಟ್ಟದ ಅಸ್ತಿತ್ವದ ಅಗತ್ಯತೆಗಳ ಕೊರತೆ ಎಂದರ್ಥ. ಇದಕ್ಕೆ ಕಾರಣ ಅವರ ಕಳಪೆ ಆದಾಯ. ಇಂತಹ ಪರಿಸ್ಥಿತಿಯಲ್ಲಿ ಅವರು ಆಹಾರ, ವಸತಿ, ಬಟ್ಟೆ ಮತ್ತು ಆರೋಗ್ಯದಂತಹ ಮೂಲಭೂತ ಅಗತ್ಯಗಳನ್ನು ಸಹ ಪೂರೈಸಲು ಸಾಧ್ಯವಿಲ್ಲ. ಭಾರತದ ಕಡುಬಡತನಕ್ಕೆ ಹಲವಾರು ಅಂಶಗಳಿವೆ. ಇನ್ನೂ ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಜನಸಂಖ್ಯೆಯ ಸ್ಫೋಟ, ಬೆಲೆ ಏರಿಕೆ, ಸಾಲದ ಬಲೆ, ಕಡಿಮೆಯಾದ ಕೃಷಿ ಉತ್ಪಾದನೆ ಮತ್ತು ಸಾಕಷ್ಟು ಸರ್ಕಾರದ ಅಭಿವೃದ್ಧಿಯ ಕೊರತೆ ಮಾತ್ರ. ಈ ಅಂಶಗಳು ಸಂಪತ್ತಿನ ಅಸಮಾನತೆಯನ್ನು ಹೆಚ್ಚಿಸಿವೆ. ಹೀಗಾಗಿ ಬಡತನದ ಪ್ರಮಾಣ ಕೂಡ ಹೆಚ್ಚು. ಶ್ರೀಮಂತರು ಹೆಚ್ಚು ಶ್ರೀಮಂತರಾಗುತ್ತಾರೆ, ಬಡವರು ಬಡವರಾಗುತ್ತಲೇ ಇರುತ್ತಾರೆ. ಇದು ಭಾರತದ ಆರ್ಥಿಕತೆಯ ಸಮಸ್ಯೆಯನ್ನು ಉಲ್ಬಣಗೊಳಿಸಿದೆ. ಬಡತನವು ಒಟ್ಟಾರೆಯಾಗಿ ರಾಷ್ಟ್ರದ ಆರ್ಥಿಕತೆಯ ಮೇಲೆ ಪರಿಣಾಮ ಬೀರುತ್ತದೆ. ಜೊತೆಗೆ ವ್ಯಕ್ತಿ, ಅವರ ಕುಟುಂಬ ಅಥವಾ ಅವರ ನೆರೆಹೊರೆಯವರ ಮೇಲೆ ಪರಿಣಾಮ ಬೀರುತ್ತದೆ. ಭಾರತೀಯ ಆರ್ಥಿಕತೆಯು ಉತ್ಪಾದನೆಯ ಮೇಲೆ ಅವಲಂಬಿತವಾಗಿದೆ ಮತ್ತು ಬಡತನವು ಅಂತಹ ಸಂದರ್ಭಗಳಲ್ಲಿ ದಕ್ಷತೆಯನ್ನು ಕಡಿಮೆ ಮಾಡುತ್ತದೆ.
ವಿಷಯ ವಿಸ್ತರಣೆ. ಭಾರತದ ಅತ್ಯಂತ ಮಹತ್ವದ ಸಾಮಾಜಿಕ ಸಮಸ್ಯೆಗಳಲ್ಲಿ ಒಂದು ಬಡತನ. ಭಾರತವು ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲಿ ಒಂದಾಗಿದ್ದು, ಅದರ ಆರ್ಥಿಕತೆಯು ಹೆಚ್ಚು ವೇಗವಾಗಿ ವಿಸ್ತರಿಸುತ್ತಿದೆ. ಇದು ಗಮನಾರ್ಹ ಜಾಗತಿಕ ಪ್ರಾಮುಖ್ಯತೆಯನ್ನು ಹೊಂದಿರುವ ಪ್ರಮುಖ ಅಭಿವೃದ್ಧಿಶೀಲ ರಾಷ್ಟ್ರವಾಗಿದೆ. ನಮಗೆ ಸ್ವಾತಂತ್ರ್ಯ ದೊರೆತು 75ಕ್ಕಿಂತ ಹೆಚ್ಚು ವರ್ಷಗಳಾದರೂ ನಮಗೆ ಇನ್ನೂ ಕಷ್ಟಗಳಿವೆ. ಬಡತನ ನಮ್ಮ ದೇಶವನ್ನು ಬಾಧಿಸುತ್ತಿದೆ. ಭಾರತದ ಬಡತನಕ್ಕೆ ಕಾರಣಗಳು: ಕಳಪೆ ಕೃಷಿ. ಭಾರತವು ಪ್ರಾಥಮಿಕವಾಗಿ ಕೃಷಿ ರಾಷ್ಟ್ರವಾಗಿದ್ದು ಕಳಪೆ ಕೃಷಿಯನ್ನು ಹೊಂದಿದೆ. ಭಾರತದಲ್ಲಿ ಹೆಚ್ಚಿನ ಜನಸಂಖ್ಯೆ ಕೃಷಿಯನ್ನು ಅವಲಂಬಿಸಿದೆ. ಆದರೆ ಕೃಷಿ ಸಂಕಷ್ಟದಲ್ಲಿದೆ. ರೈತರು ಅಜ್ಞಾನಿಗಳು ಮತ್ತು ಬಡವರು. ಅದು ಅಲ್ಲದೆ ಸಮಕಾಲೀನ ಕೃಷಿ ಪದ್ಧತಿ, ಸಮರ್ಪಕ ನೀರುಣಿಸುವ ಸೌಲಭ್ಯ, ಬೀಜಗಳು, ಗೊಬ್ಬರಗಳು ಸಕಾಲಕ್ಕೆ ದೊರೆಯುವುದಿಲ್ಲ. ಹೀಗಾಗಿ ಇಳುವರಿ ಕಡಿಮೆಯಾಗಿದೆ. ಪ್ರಸ್ತುತ ಕೃಷಿ ಲಾಭದಾಯಕವಾಗಿಲ್ಲ. ನಮಗೆ ಆಹಾರದ ಕೊರತೆ ಇದೆ. ಅದನ್ನು ಆಮದು ಮಾಡಿಕೊಳ್ಳಬೇಕು. ಆದ್ದರಿಂದ ಭಾರತದ ಬಡತನಕ್ಕೆ ಇದು ಕೂಡ ಒಂದು ಪ್ರಮುಖ ಕಾರಣ. 2. ಬೆಳೆಯುತ್ತಿರುವ ಜನಸಂಖ್ಯೆ. ಭಾರತವು ವಿಶ್ವದ ಎರಡನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶವಾಗಿದೆ ಮತ್ತು ಅದರ ಜನಸಂಖ್ಯಾ ಸಾಂದ್ರತೆಯು ಸಂಪನ್ಮೂಲಗಳು ಮತ್ತು ಉದ್ಯೋಗಾವಕಾಶಗಳ ಮೇಲೆ ಅಪಾರ ಒತ್ತಡವನ್ನು ಬೀರುತ್ತವೆ. ಅಸಮಾನತೆ. ಆದಾಯ ಮತ್ತು ಸಂಪತ್ತಿನ ಅಸಮಾನತೆಯು ಬಡತನಕ್ಕೆ ಗಮನಾರ್ಹ ಕೊಡುಗೆಯಾಗಿದೆ. ಇಲ್ಲಿ ಶ್ರೀಮಂತರು ಶ್ರೀಮಂತರಾಗುತ್ತಾರೆ, ಬಡವರು ಬಡವರೇ ಆಗಿರುತ್ತಾರೆ. ಕಪ್ಪು ಹಣ ಮತ್ತು ಭ್ರಷ್ಟಾಚಾರ. ಭ್ರಷ್ಟಾಚಾರವು ಜೀವನದ ಎಲ್ಲ ಕ್ಷೇತ್ರಗಳಲ್ಲೂ ಇದೆ. ಕಚೇರಿಗಳು ಅಸಮರ್ಥವಾಗಿವೆ. ಜನರು ಸ್ವಕೇಂದ್ರಿತರಾಗಿದ್ದಾರೆ. ಅವರು ದೇಶದ ಹಿತಾಸಕ್ತಿಗಳನ್ನು ಕಡೆಗಣಿಸುತ್ತಾರೆ. ಬೆಲೆ ಏರಿಕೆ ಕಪ್ಪು ಹಣದ ಪರಿಣಾಮ. ಬಡತನದ ಪರಿಣಾಮಗಳು. 1. ಅನಕ್ಷರತೆ. ಜನಸಂಖ್ಯೆಯ ಹೆಚ್ಚು ಗಮನಾರ್ಹ ಪ್ರಮಾಣವು ಅನಕ್ಷರಸ್ಥರು. ಜನರಿಗೆ ಅಸ್ತಿತ್ವದ ಮೂಲಭೂತ ಅವಶ್ಯಕತೆಗಳ ಕೊರತೆ ಇರುವಾಗ ಶಿಕ್ಷಣವು ಸಾಕಷ್ಟು ಸವಾಲಿನದಾಗುತ್ತದೆ. 2. ಬಾಲಕಾರ್ಮಿಕತೆ. ಭಾರತದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಕೆಲಸ ಮಾಡುತ್ತಾರೆ. ಆದಾಗ್ಯೂ ನಮ್ಮ ಸಂವಿಧಾನದಲ್ಲಿ ಬಾಲಕಾರ್ಮಿಕರನ್ನು ನಿಲ್ಲಿಸಲು ಅವಕಾಶವಿದೆ. ಆದರೆ ಕಡು ಬಡತನವು ಈ ಮಕ್ಕಳನ್ನು ದುಡಿಯಲು ಒತ್ತಾಯಿಸುತ್ತದೆ. ಇದು ಅನಕ್ಷರತೆಗೆ ಸಹ ಕಾರಣವಾಗುತ್ತದೆ. 3. ಆಹಾರ ಮತ್ತು ಪೋಷಣೆ. ಬಡತನವು ಅಸಮರ್ಪಕ ಆಹಾರ ಮತ್ತು ಪೋಷಣೆಗೆ ಪ್ರಮುಖ ಅಂಶವಾಗಿದೆ. ಬಡವರು ಅತ್ಯಂತ ನಿರ್ಬಂಧಿತ ಸಂಪನ್ಮೂಲಗಳನ್ನು ಹೊಂದಿದ್ದಾರೆ ಮತ್ತು ಅವರ ಆಹಾರ ಕ್ರಮವು ಇದನ್ನು ಪ್ರತಿಬಿಂಬಿಸುತ್ತದೆ. 4. ಕಳಪೆ ಜೀವನ ಪರಿಸ್ಥಿತಿಗಳು ಮತ್ತು ವಸತಿ ಸಮಸ್ಯೆಗಳು. ಬಡವರಿಗೆ ಸಾಕಷ್ಟು ಜೀವನ ವ್ಯವಸ್ಥೆಗಳನ್ನು ಒದಗಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆಹಾರ, ಬಟ್ಟೆ, ವಸತಿ ಪಡೆಯಲು ಬಡತನದ ನೋವಿನ ವಿರುದ್ಧ ಹೋರಾಡಬೇಕು. ಅನೇಕ ಕಡಿಮೆ ಆದಾಯದ ಕುಟುಂಬಗಳು ಕೇವಲ ಒಂದು ಕೋಣೆಯನ್ನು ಹೊಂದಿರುವ ಮನೆಗಳಲ್ಲಿ ವಾಸಿಸುತ್ತವೆ. 5. ನಿರುದ್ಯೋಗ. ಉದ್ಯೋಗಾವಕಾಶಗಳ ಕೊರತೆ. ಗ್ರಾಮೀಣ ಪ್ರದೇಶದ ಜನರು ಮೂಲತಃ ಅನಕ್ಷರಸ್ಥರು ಮತ್ತು ಕೌಶಲ್ಯರಹಿತರು. ಹಾಗಾಗಿ ಉದ್ಯೋಗಾವಕಾಶಗಳು ಕಡಿಮೆ, ಹಾಗಾಗಿ ನಿರುದ್ಯೋಗಕ್ಕೆ ಕಾರಣವಾಗಿವೆ. ಅನೇಕ ಜನರು ತಮ್ಮ ಜೀವನವನ್ನು ಪೂರೈಸಲು ಹೆಣಗಾಡುತ್ತಿದ್ದಾರೆ. 6. ನೈರ್ಮಲ್ಯ. ಬಡವರು ಅನಕ್ಷರಸ್ಥರಾಗಿರುವುದರಿಂದ ಅವರು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ ಹಾಗೂ ನೈರ್ಮಲ್ಯದ ಅಭ್ಯಾಸಗಳು ಕಡಿಮೆ. 7. ಬಡತನದ ಸ್ತ್ರೀಕರಣ. ಮಹಿಳೆಯರು ಎಲ್ಲರಿಗಿಂತಲೂ ಹೆಚ್ಚು ಬಡತನದಿಂದ ಬಳಲುತ್ತಿದ್ದಾರೆ. ಕಡಿಮೆ ವೇತನ, ಲಿಂಗ ಅಸಮಾನತೆ ಮತ್ತು ಇತರ ಅಂಶಗಳು ಕಾರಣಗಳಾಗಿವೆ. ಹಾಗೂ ಅವರಿಗೆ ಆರೋಗ್ಯಕರ ಆಹಾರ, ಔಷಧಿಗಳು ಮತ್ತು ವೈದ್ಯಕೀಯ ಕೊರತೆ ಸಹ ಕಾರಣವಾಗಿದೆ. 8. ಸಾಮಾಜಿಕ ಉದ್ವಿಗ್ನತೆ. ಆದಾಯದ ಅಸಮಾನತೆಯಿಂದ ಶ್ರೀಮಂತರು ಮತ್ತು ಬಡವರ ನಡುವೆ ರಾಷ್ಟ್ರದ ಸಂಪತ್ತಿನ ಅಸಮ ಹಂಚಿಕೆಯು ಬಡತನದ ಪ್ರಚಲಿತ ಅಂಶಗಳಾಗಿವೆ. ದಂಗೆಗಳು ಮತ್ತು ಸಾಮಾಜಿಕ ಕ್ರಾಂತಿಯು ಶ್ರೀಮಂತ ಜನರ ಆಯ್ದ ಗುಂಪಿನ ಕೈಯಲ್ಲಿ ಸಂಪತ್ತಿನ ಸಂಗ್ರಹದಿಂದ ಪ್ರಚೋದಿಸಲ್ಪಡುತ್ತದೆ.
ಭಾರತದ ಬಡತನದ ನಿವಾರಣೆಗೆ ಪ್ರಯತ್ನಗಳು. 1. ಭಾರತದಲ್ಲಿ ಲಭ್ಯವಿರುವ ಉದ್ಯೋಗಗಳ ಸಂಖ್ಯೆಯನ್ನು ಹೆಚ್ಚಿಸುವುದು. 2. ಸಾಕ್ಷರತೆ ಕೊರತೆ ಇರುವ ಕಾರ್ಮಿಕರಿಗೆ ಉನ್ನತ ತರಬೇತಿ ನೀಡಬೇಕು. 3. ಆರೋಗ್ಯ ಮತ್ತು ಶಿಕ್ಷಣ ಎರಡೂ ಉಚಿತವಾಗಿರಬೇಕು. 4. ಸಾರ್ವಜನಿಕ ವಿತರಣಾ ವ್ಯವಸ್ಥೆಯನ್ನು ಉತ್ತಮವಾಗಿ ನಿರ್ವಹಿಸಬೇಕು. ಬಡತನದಲ್ಲಿರುವವರಿಗೆ ಉಚಿತ ಆಹಾರ ಮತ್ತು ಶುದ್ಧ ನೀರು ದೊರೆಯಬೇಕು. 5. ಜನಸಂಖ್ಯೆಯ ಹೆಚ್ಚಳವನ್ನು ನಿಯಂತ್ರಿಸಲು ಜನನ ನಿಯಂತ್ರಣ ಪ್ರಚಾರ ಯೋಜನೆಗಳನ್ನು ಜಾರಿಗೆ ತಂದು ಜನಸಂಖ್ಯೆ ಹೆಚ್ಚಳವನ್ನು ತಡೆಯಬೇಕು. ರೈತರಿಗೆ ಸೂಕ್ತ ಕೃಷಿ ಸಂಪನ್ಮೂಲಗಳನ್ನು ಒದಗಿಸಬೇಕು. ಇದರಿಂದ ತಮ್ಮ ಲಾಭವನ್ನು ಸುಧಾರಿಸಬಹುದು. ಆಗ ಆಹಾರದ ಹುಡುಕಾಟದಲ್ಲಿ ಮಹಾನಗರಗಳಿಗೆ ತೆರಳುವುದಿಲ್ಲ. ಉಪಸಂಹಾರ: ಭಾರತದಲ್ಲಿ ಬಡತನವು ಬಗೆಹರಿಯದ ಸವಾಲಾಗಿ ಉಳಿದಿದೆ. ಅದನ್ನು ನಿವಾರಿಸಲು ಸರ್ಕಾರ ಮತ್ತು ಇತರ NGOಗಳು ಅನೇಕ ಕ್ರಮಗಳನ್ನು ಕೈಗೊಂಡಿವೆ. ಜನರು, ಆರ್ಥಿಕತೆ, ಸಮಾಜ ಮತ್ತು ದೇಶದ ಸುಸ್ಥಿರ ಮತ್ತು ಅಂತರ್ಗತ ಅಭಿವೃದ್ಧಿಗೆ ಬಡತನದ ನಿರ್ಮೂಲನೆ ಅತ್ಯಗತ್ಯ. ಪ್ರತಿಯೊಬ್ಬರ ಒಗ್ಗಟ್ಟಿನ ಪ್ರಯತ್ನದಿಂದ ಬಡತನವನ್ನು ಪರಿಣಾಮಕಾರಿಯಾಗಿ ನಿರ್ಮೂಲನೆ ಮಾಡೋಣ. ಧನ್ಯವಾದಗಳು. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಭೇಟಿಯಾಗೋಣ ಇನ್ನೊಂದು ವಿಷಯದ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.